Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಗುಡ್ ಮಾರ್ನಿಂಗ್ ಎಲ್ರಿಗೂ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಬನ್ನಿ ನೋಡೋಣ ಫ್ರೆಂಡ್ಸ್. ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಎಂಬಂತಹ ಮಾಸ ಭವಿಷ್ಯವನ್ನು ಕೂಡ ನಾವು ತಿಳ್ಕೊಳ್ಳೋಣ. ನಾವು ಹೇಳುವಂಥದ್ದು ಇದು ಗೋಚಾರ ಫಲ ಅಂತ ಹೇಳಿ ನಿಮ್ಮ ಜಾತಕದ ಮೇಲೆ ದಶಾಭುಕ್ತಿಗಳ ಮೇಲೆ ವ್ಯತ್ಯಾಸವೂ ಕೂಡ ಬರಬಹುದು. ಧನಿಷ್ಠ ನಕ್ಷತ್ರ ಮೂರು ನಾಲ್ಕನೇ ಪಾದ, ಶತಭಿಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ಹಾಗೆ ಪೂರ್ವಭಾದ್ರ ನಕ್ಷತ್ರ ಒಂದು ಎರಡು ಮೂರನೇ ಪಾದ. ನೀವು ವಿಡಿಯೋ ಮುಗಿಯೋವರೆಗೂ ಕೂಡ ನೀವು ನೋಡ್ತಾ ಇರಿ, ಯಾಕಂದರೆ ನಕ್ಷತ್ರ ಪರಿಹಾರಗಳು ಏನು ಅಂತ ಹೇಳಿ ತಿಳಿಸಿಕೊಡ್ತೇನೆ. ಜೂನ್ ತಿಂಗಳು ಕುಂಭರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್ ಆದಂತಹ ಕುಂಭರಾಶಿಯವರಿಗೆ ಒಂದನ್ ಮತ್ತು ಒಂದಂತಕ್ಕೆ ಸಾಡೆ ಸಾತ್ ಶನಿ ಬಂದಾಗಿನಿಂದನೂ ಕೂಡ ಥರ ತಲೆಭಾರ, ಎಲ್ಲ ಜವಾಬ್ದಾರಿಗಳು ನಿಮ್ಮ ತಲೆ ಮೇಲೆ ಬೀಳ್ತಾ ಇದೆ ಅಲ್ವಾ? ಹಾಗೆ ಏನಾದರೂ ಇನ್ನೊಬ್ಬನಿಗೆ ಕೊಡಬೇಕು ಮಾಡಬೇಕು ಅಂತಂದರೆ ನಿಮ್ಮ ಕೈಯಲ್ಲಿ ಹಣಕಾಸಿನ ಒತ್ತಡ ಆಗಿದೆ. ಈಗೆಲ್ಲ ಇದೆ. ಎರಡನೇ ರಾಶಿಯಲ್ಲಿ ರಾಹು, ಎರಡನೇ ರಾಶಿಯಲ್ಲಿ ಶನಿ, ಹಾಗೆ ಮೂರನೇ ರಾಶಿಯಲ್ಲಿ ಶುಕ್ರ, ನಾಲ್ಕನೇ ರಾಶಿಯಲ್ಲಿ ರವಿ ಹದಿನೈದನೇ ತಾರೀಕಿನವರೆಗೆ, ಐದನೇ ರಾಶಿಯಲ್ಲಿ ಗುರು, ಆರನೇ ರಾಶಿಯಲ್ಲಿ ಬುಧ, ಏಳನೇ ರಾಶಿಯಲ್ಲಿ ಕುಜ ಮತ್ತು ಕೇತು, ಹೀಗೆಲ್ಲ ಒಂದು ಗ್ರಹ ಸ್ಥಿತಿ ಇದೆ ನೋಡಿ. ಇದು ಜ್ಯೇಷ್ಠ ಮಾಸ. ಜ್ಯೇಷ್ಠ ಮಾಸದಲ್ಲಿ ಐದನೇ ತಾರೀಕು ಏನಾದರೂ ಹಬ್ಬ ಹರಿದಿನಗಳು, ಪೂಜೆಗಳು ಏನಾದರೂ ಮಾಡಿಕೊಳ್ಳಿ. ನೀವು ಮನೆಯಲ್ಲಿ ಏನಾದರೂ ಮಾಡ್ತೇನೆ ಅಂತಂದರೆ ಐದನೇ ತಾರೀಕು ಬಹಳ ಪ್ರಶಸ್ತವಾಗಿದೆ. ಇನ್ನು ಹನ್ನೊಂದನೇ ತಾರೀಕಿಗೆ ಕಾರ ಹುಣ್ಣಿಮೆ ಭೂಮಿ ಪೂಜೆ ಮಾಡುವಂಥದ್ದು. ಹದಿನಾಲ್ಕನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿ ಇದೆ. ಹದಿನೈದನೇ ತಾರೀಕಿಗೆ ಮಿಥುನ ಸಂಕ್ರಾಂತಿ, ಇಪ್ಪತ್ತೊಂದನೇ ತಾರೀಕು ಬುಧ ಜಯಂತಿ, ಹಾಗೆ ಇಪ್ಪತ್ತೆರಡನೇ ತಾರೀಕಿಗೆ ಸೋಮ ಪ್ರದೋಷ, ಇಪ್ಪತ್ತಾರನೇ ತಾರೀಕಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ಮತ್ತು ಭೂದಾಯನ ಕಾತ್ಯಾಯನ ಅಮಾವಾಸ್ಯೆ ಅಂತೀವಿ. ಇನ್ನು ಇಪ್ಪತ್ತಾರನೇ ತಾರೀಕಿನಿಂದ ಆಷಾಢ ಮಾಸ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು. ಪ್ರತಿ ಶುಕ್ರವಾರ ಮರೆಯದೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಕುಂಭರಾಶಿಯವರಿಗೆ ಎಲ್ಲ ಒತ್ತಡಗಳು, ಚಿಂತೆ ಇದೆ, ಹೀಗೆಲ್ಲ ಒಂದು ಗ್ರಹ ಸ್ಥಿತಿ ಇದೆ. ಒಟ್ಟಿನಲ್ಲಿ ಕುಂಭರಾಶಿಯವರು ನೋಡಿ, ಗುರುಬಲ ಮಾತ್ರ ನಿಮಗೆ ಬಂದಿದೆ, ಇದು ಬಹಳ ಒಳ್ಳೆಯದು ಅಂತ ಹೇಳ್ತಾನೆ. ಗುರು ಒಬ್ಬರು ನಿಮಗೆ ಯಾರು ಕೈ ಬಿಟ್ಟರು ಕೊನೆಗೆ ಗುರು ಎಲ್ಲೋ ಒಂದು ಕಡೆ ಎತ್ತು ಬಿಡ್ತಾನೆ. ಗುರು ಎಲ್ಲೋ ಒಂದು ಕಡೆಗೆ ನಿಮಗೆ ಅನುಕೂಲತೆಗಳು ಆಗುವ ಹಾಗೆ ಗುರು ಮಾಡ್ತಾ ಇದ್ದಾನೆ. ಎಷ್ಟೋ ಸಲ ನಾವು ಯೋಚನೆ ಮಾಡ್ತಾ ಇರ್ತೇವೆ, ಎಲ್ಲ ಅನುಕೂಲಗಳು ಅನಿಸುತ್ತೆ, ಆದರೆ ಯಾವುದೋ ಒಂದು ಕಿರಿಕಿರಿ, ಯಾವುದೋ ಒಂದು ತೊಂದರೆ ಹೀಗೆ ನಿಂತು ಹೋಗಿಬಿಡುತ್ತೆ. ಹಾಗಾಗಿ ಗುರು ಮಾತ್ರ ನಿಮಗೆ ಕೈ ಬಿಡುವುದಿಲ್ಲ. ಈ ತಿಂಗಳಲ್ಲಿ ಗುರು ನಿಮಗೆ ಏನಾದರೂ ಮಾಡಿ, ನಾಳೆಗೆ ನಾಳೆ ನನಗೆ ಬ್ಯಾಂಕಿಗೆ ದುಡ್ಡು ಕಟ್ಟಬೇಕಿತ್ತು, ಇನ್ನು ಹತ್ತು ಗಂಟೆ ರಾತ್ರಿವರೆಗೆ ದುಡ್ಡು ಬರಲಿಲ್ಲ, ನೀವು ಅದೇ ಯೋಚನೆ ಮಾಡ್ತಾ ಮಾಡ್ತಾ ನಿದ್ರೆ ಮಾಡಿದ್ರಿ. ಆದರೆ ಬೆಳಗಷ್ಟು ಬೆಳಗ್ಗೆ ಎದ್ದೇಳುವಷ್ಟೊತ್ತಿಗೆ ಯಾರೋ ಒಬ್ಬರು ನಿಮಗೆ ಲಿಫ್ಟ್ ಮಾಡದಿದ್ದಾರೆ, ಅಂದರೆ ನಿಮ್ಮ ಅಕೌಂಟ್ಗೆ ದುಡ್ಡು ಹಣ ಬಂದಿದೆ ಅಂತ ಹೇಳಿ ಇಂತಹ ಒಂದು ಬೇರೆ ರೀತಿಯಾದಂತಹ ಬದಲಾವಣೆ ಆಗುವಂಥದ್ದು ಈಗೆಲ್ಲ ನಿಮಗೆ ಬರುವ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ನೀವು ಏನಿದ್ರೂ ಕೂಡ ಈ ತಿಂಗಳಲ್ಲಿ ಗುರುನಾಮ ಸ್ಮರಣೆ ಸದಾಕಾಲ ಮಾಡುತ್ತಾ ಪ್ರಯತ್ನಗಳನ್ನು ಶತ ಪ್ರಯತ್ನಗಳನ್ನು ಮಾಡಿ. ನಿಮಗೆ ಮಾಡಿ. ನೀವು ಸ್ವಲ್ಪ ಪ್ರಯತ್ನ ಮಾಡಿದೇ ಆಗಿದ್ದರೆ ಇರಬಹುದು. ಯಾಕಂದರೆ ನಿಮಗೆ ಹಾಗಂತ ಹೇಳಿ ಸಾಡೆ ಸಾತ್ ಶನಿಯೇ ಇದೆ, ಎಲ್ಲ ಗ್ರಹಕುಲ ಗ್ರಹಾನುಕೂಲವೂ ಕೂಡ ಇಲ್ಲ. ನೋಡಿ, ರಾಶಿಯಲ್ಲಿ ರಾಹು ರಾಶಿಯಲ್ಲಿ ರಾಹು ಅಷ್ಟೊಂದು ಶುಭ ಫಲಗಳನ್ನು ಕೊಡುವಂಥವನಲ್ಲ. ರಾಹು ತೃತೀಯ ಷಷ್ಠದಲ್ಲಿ ಇದ್ದಾಗ ಬಹಳ ಶುಭ ಫಲವನ್ನು ಕೊಡುತ್ತಾನೆ. ಆದರೆ ರಾಹು ರಾಶಿಯಲ್ಲಿರುವ ರಾಹು ಅಂದರೆ ತಕ್ಕ ಮಟ್ಟಿಗೆ ನಿಮಗೆ ತೀರಾ ತೊಂದರೆ ಮಾಡದೇ ಇದ್ದರೂ ಕೂಡ ಅಲ್ಪ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಉಸಿರಾಟದಲ್ಲಿ ಕಫ ಇತ್ಯಾದಿಗಳಾಗುವಂಥದ್ದು, ಅಥವಾ ಇದಕ್ಕೆ ಇದ್ದ ಹಾಗೆ ಸುಸ್ತು ಆಗುವಂಥದ್ದು, ಅಥವಾ ಏನೋ ಒಂದು ಈ ಬೆನ್ನು ಎಲುಬಿನಲ್ಲಿ ಹಿಂಭಾಗದಲ್ಲಿ ಏನಾದರೂ ಸಮಸ್ಯೆ ಬರುವಂಥದ್ದು ಹೀಗೆಲ್ಲ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಜಾಗೃತೆ ವಹಿಸಿಕೊಳ್ಳಬೇಕು. ಸರಿಯಾದ ಸಮಯಕ್ಕೆ ನಿದ್ರೆ, ಸರಿಯಾದ ಸಮಯಕ್ಕೆ ಆಹಾರ, ಸರಿಯಾದ ಸಮಯಕ್ಕೆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇರುವಂಥ ಪ್ರಯತ್ನ ಮಾಡಬೇಕು. ಅದು ಬಹಳ ಒಳ್ಳೆಯದು ಅಂತ ಹೇಳ್ತಾನೆ. ಹಾಗಾಗಿ ರಾಹು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮನ್ನು ಒಂದು ಹಂತಕ್ಕೆ ಬಲಿಷ್ಠ ಆಗುವನ ಹಾಗೆ ಆಗುವ ಹಾಗೆ ಮಾಡುತ್ತಾನೆ. ಸ್ವಲ್ಪ ನೋವು ಬರುವ ಹಾಗೂ ಮಾಡುತ್ತಾನೆ. ಹಾಗಾಗಿ ರಾಹು ಬಗ್ಗೆ ಸ್ವಲ್ಪ ಜಾಗ್ರತೆ, ಅದರ ಜೊತೆಯಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿಕೊಳ್ಳಿ. ಇನ್ನು ಎರಡನೇ ರಾಶಿ ಶನಿ. ಸಾಡೆ ಸಾತಿ ನಿಮಗೆ ನಡೀತಾ ಇದೆ. ಹಾಗಾಗಿ ಎಲ್ಲ ಟ್ರೈಕು ಎಲ್ಲ ತಪ್ತಾ ಇದೆ. ಅಂದರೆ ಸರಿಯಾಗುತ್ತೆ, ಇಲ್ಲ ಅಂದರೆ ಇವತ್ತು ಬರಲಿಲ್ಲ ನಾಳೆ ದುಡ್ಡು ಬರುತ್ತೇನೋ, ನಾಳೆಗೆ ಬರಲಿಲ್ಲ ನಾಡ್ದಾದ್ರೂ ದುಡ್ಡು ಬರುತ್ತೇನೋ, ಹೀಗೆಲ್ಲ ನೀವು ಅನಿಸ್ತಾ ಇದೆ. ಹಾಗೆ ಹೀಗೆ ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ನಿಮಗೆ ಧನ ಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿ ಇರುವಂಥ ಶನೇಶ್ವರನು ಸ್ವಲ್ಪ ನಿಧಾನದ ಆದರೂ ಕೂಡ ಹಣಕಾಸು ಕೊಡುತ್ತಾನೆ, ಕೊಡದೆ ಅಂತೂ ಇರಲ್ಲ. ಹಾಗೆ ಕುಟುಂಬ ಸ್ಥಾನವನ್ನು ಕೂಡ ರಿಪೇರಿ ಮಾಡ್ತಾ ಇದ್ದಾನೆ. ಅವನು ನಿಮ್ಮ ದಾಂಪತ್ಯದಲ್ಲೂ ಸರಿ ಇಲ್ಲ ಅಥವಾ ಕುಟುಂಬದಲ್ಲಿ ಸರಿ ಇಲ್ಲ, ಎಲ್ಲ ಕೋರ್ಟು ಕಚೇರಿ ಕಾನೂನಿನ ಹೋರಾಟದಲ್ಲಿ ಎಲ್ಲ ಇದ್ದಾರೆ ಅಂತ ವ್ಯಕ್ತಿಗಳಿಗೂ ಕೂಡ ಅಶ್ ಅಶ್ವೇಶ್ವರನು ಬಹಳ ಒಳ್ಳೆಯದು ಮಾಡ್ತಾನೆ. ಒಟ್ಟಿನಲ್ಲಿ ಹೊಂದಾಣಿಕೆಯನ್ನು ಕೊಡ್ತಾನೆ. ಓದನ್ ಮತ್ತೆ ಒಂದಂತಕ್ಕೆ ದುಃಖ ಅಂತ ಅನಿಸಬಹುದು ಮನುಷ್ಯನ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಸಲ ಸಾಡೆ ಸಾತಿ ಬಂದು ಹೋಯ್ತು ಅಂತಂದರೆ ಫುಲ್ಲು ಸ್ಕ್ಯಾನಿಂಗ್ ಮಾಡ್ದಂಗೆ ಅವನು ಕರೆಕ್ಟಾಗಿ ಬಿಡ್ತಾನೆ. ಅಹಂಕಾರ, ನಾನು ಹೇಳುವಂಥದ್ದು ನನ್ನಿಂದಲೇ ಎಲ್ಲದೂ ಕೂಡ ಆಗುತ್ತೆ ಹೇಳುವಂಥದ್ದು ಇದೆಲ್ಲ ಹೋಗಿಬಿಡುತ್ತೆ. ಕೊನೆಗೆ ಬಹಳ ಬುದ್ಧಿವಂತನಾಗ್ತಾನೆ, ಬಹಳ ತಿಳುವಳಿಕೆ ಬರುತ್ತೆ ಅವನಿಗೆ. ಅವನಿಗೆ ಒಳಗಡೆಯಿಂದನೇ ತಿಳುವಳಿಕೆ ಬರುತ್ತೆ, ಹೊರಗಡೆಯಿಂದ ಓದಿ ಕಲಿಯುವಂಥದ್ದಲ್ಲ. ಯಾಕಂದರೆ ಸ್ವಾ ಸ್ವಾವಲಂಬಿ ಅಥವಾ ಹೇಳ್ತಾರೆ, ಅಂದರೆ ಸ್ವಂತ ಅನುಭವ ಅಂತ ಹೇಳ್ತಾರೆ. ಬಹಳ ಮುಖ್ಯವಂಥದ್ದು ಏನೇ ಇದ್ರೂ ಕೂಡ ಪ್ರಾಕ್ಟಿಕಲ್ ಏನಾಗುತ್ತೆ ಹೇಳುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಸ್ವಂತ ಅನುಭವವನ್ನು ಒಂದು ಸಲ ಸಾಡೆ ಸಾತಿ ಬಂದರೆ ನಿಮಗೆ ಉಂಟು ಮಾಡುತ್ತಾನೆ. ಹಾಗಾಗಿ ಅದು ಒಳ್ಳೆಯದು. ಇನ್ನು ತೃತೀಯ ರಾಶಿ ಶುಕ್ರ. ಶುಕ್ರವನ್ನಂತೂ ಕಲೆ, ಸಾಹಿತ್ಯ, ಸಂಗೀತ ಇತ್ಯಾದಿಗಳು ಓಡಾಟ ಮಾಡ್ತಾ ಇರುವಂಥವರಿಗೆ ಬಹಳ ಒಳ್ಳೆಯದು ಮಾಡ್ತಾ ಇದ್ದಾನೆ. ಅದರ ಜೊತೆಗೆ ಅರ್ಧಂಬರ್ಧ ಆದಂತಹ ಮನೆ ಕಟ್ಟಿಸ್ತಾ ಇದ್ದಂಥವರಿಗೆ ಮನೆ ಮುಂದೆ ಹೋಗುವಂಥದ್ದು, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಈ ತಿಂಗಳಲ್ಲಿ ಸ್ವಲ್ಪ ಮುಂದೆ ಹೆಜ್ಜೆ ಇಡುವಂಥದ್ದು. ಗುರುವು ಕೂಡ ಪಂಚಮಕ್ಕೆ ಬಂದಿದ್ದಾನೆ, ಹಾಗಾಗಿ ಮಂಗಳ ಕಾರ್ಯಗಳಿಗೆ ಬಹಳ ಒಳ್ಳೆಯದು. ಮತ್ತು ಭೃಗುದೇವ ಪೂಜ್ಯೋ ಅಂತ ಅಂದರೆ ಗುರುವು ಕೂಡ ಈಗ ಶುಕ್ರನು ಕೂಡ ಎರಡು ಗ್ರಹಗಳು ಕೂಡ ವಿವಾಹಾದಿ ಮಂಗಳ ಕಾರ್ಯಗಳನ್ನು ಕೊಡುವಂಥ ಸಾಧ್ಯತೆಗಳಿವೆ. ಕುಂಭರಾಶಿಯವರಿಗೆ ಆಗದೇ ಇದ್ದವರು, ಒದ್ದಾಡ್ತಾ ಇದ್ದವರು, ನೀವು ನೋಡಿ ಧನಿಷ್ಠ ನಕ್ಷತ್ರದವರೆಲ್ಲ ಮದುವೆಗೆ ಬಹಳ ಒದ್ದಾಡ್ತಾ ಇದ್ದೀರಿ. ಪ್ರಯತ್ನವನ್ನು ಮಾಡಿ, ಎಲ್ಲೋ ಒಂದು ಕಡೆ ಹತ್ತು ಕಲ್ಲು ಬಿಸಾಕಿದರೆ ಒಂದು ಕಲ್ಲು ತಗಲಬಹುದು ಅಂತ ರೀತಿ ಪ್ರಯತ್ನ ಮಾಡಿ, ಬಿಡಬೇಡಿ ನೀವು. ಅನಂತರದಲ್ಲಿ ನೆಕ್ಸ್ಟ್ ಷಷ್ಠ ರಾಶಿಯ ಬುಧ ಬ ಬುಧನು ಸ್ವಲ್ಪ ಜ್ಞಾಪಕ ಶಕ್ತಿ ಕಡಿಮೆ ಮಾಡಬಹುದು. ಏನಪ್ಪ ಅಂತ ಯೋಚನೆ ಮಾಡೋದು, ಮತ್ತೆ ಎಂತ ಮಾಡಿದರೆ ಆಗುತ್ತೆ ಅಂತೇಳಿ ಯೋಚನೆ ಮಾಡೋದು, ಅದೆಲ್ಲ ಆಗಬಹುದು ನಿಮಗೆ. ಹಾಗಾಗಿ ಸ್ವಲ್ಪ ಏನೇನು ಅಂತ ಹೇಳಿ ಒಂದು ವಾರದ ಪ್ಲಾನ್ ಮಾಡಿಕೊಳ್ಳಿ, ಒಂದು ತಿಂಗಳಿನ ಪ್ಲಾನ್ ಮಾಡ್ಕೊಳ್ಳಿ, ಒಂದು ವರ್ಷದ ಪ್ಲಾನ್ ಮಾಡ್ಕೊಳ್ಳಿ, ನಿಮ್ಮದೇ ಬಜೆಟ್ ಅಂತ ಹೇಳಿ ಮಾಡ್ಕೊಳ್ಳಿ. ಯಾಕಂದರೆ ಕಷ್ಟ ಸಮಯದಲ್ಲಿ ಅದಕ್ಕೆ ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ತಾರಲ್ಲ, ಹಾಗೆ ಕಷ್ಟ ಸಮಯದಲ್ಲಿ ಏನೇನು ಮಾಡ್ಕೊಳ್ಬೇಕು, ಇದರಿಂದ ಹೇಗೆ ಬರಬೇಕು, ಈ ಲಾಸ್ ಆದರೆ ಹೇಗೆ ನಾನು ಪ್ರಯತ್ನ ಮಾಡಿ ಹೊರಗಡೆ ಬರಬೇಕು ಅಂತ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಯಾವಾಗಲೂ ಪ್ರಯೋಜನ ಇಲ್ಲ, ಚಿಂತೆಯೇ ಆಗಿಬಿಡುತ್ತೆ. ಹಾಗಾಗಿ ಚಿಂತೆಯನ್ನು ಬಿಟ್ಟು ಮುಂದಕ್ಕೆ ಹೋಗಬೇಕು. ಈಗ ನನಗೆ ಸಮಸ್ಯೆ ಆಗ್ತಾ ಇದೆ, ಕಂಪನಿ ಬಹಳ ಲಾಸ್ನಲ್ಲಿ ನಡೀತಾ ಇದೆ, ಗೊತ್ತಾಗ್ತಾ ಇದೆ, ಈ ಲಾಸ್ ಹೇಗೆ ಮಾಡಲಿ ಅಂತ ಹೇಳಿ ಪ್ರಯತ್ನ ಮಾಡಿ. ಯಾಕಂದರೆ ಮನುಷ್ಯ ಪ್ರಯತ್ನವನ್ನು ಮಾಡಿದರೆ ದೈವಾನುಗ್ರಹ ಹಾಗೇ ಆಗುತ್ತೆ. ಟೈಮ್ ಚ ನಿಮ್ಮದು ಸರಿ ಇಲ್ಲ, ಸಮಸ್ಯೆ ಇದೆ ಅಂತಂದ್ರೂ ಕೂಡ ಎಲ್ಲೋ ಒಂದು ಕಡೆ ದೇವರು ನಿಮ್ಮನ್ನು ಕೈ ಹಿಡಿಯುತ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಜಾಗ್ರತೆ. ಅದರ ಜೊತೆಯಲ್ಲಿ ನಿಮ್ಮ ಮಕ್ಕಳೇ ಏನಾದರೂ ಓದ್ತಾ ಇದ್ದರೂ ಅವರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿಕೊಳ್ಳಿ. ಮತ್ತು ಅವರ ಧ್ಯೇಯ ಉದ್ದೇಶ ಏನು ಮಾಡಬೇಕು ಇದನ್ನೆಲ್ಲ ತಿಳ್ಕೊಳ್ಳಿ. ಯಾಕಂದರೆ ಫಸ್ಟೇ ಇವತ್ತೆಲ್ಲ ಮುಂಚಿತವಾಗಿ ಎಲ್ಲ ಪ್ಲಾನ್ ಮಾಡ್ಕೊಳ್ಬೇಕು. ಇಂದಿನ ಕಾಲ ಅಲ್ಲ ಇದು. ಈಗ ಏನೇನು ಮಾಡ್ತೇವೋ ಅಷ್ಟೇ ಆದಷ್ಟು ಬೇಗ ಶೀಘ್ರವಾಗಿ ಮಾಡ್ತಾ ಹೋಗಬೇಕು. ತುಂಬ ದಿವಸ ಬಿಟ್ಟು ಮಾಡ್ತೇನೆ, ಯಾವಾಗಲೂ ಮಾಡ್ತೇನೆ, ಹೇಗೋ ಮಾಡ್ತೇನೆ ಅಂತಂದರೆ ಯಾವುದು ವರ್ಕೌಟ್ ಆಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಪ್ಲಾನ್ ಮಾಡ್ಕೊಳ್ಳಿ, ಆ ಪ್ಲಾನ್ ಸಕ್ಸಸ್ಫುಲ್ ಆಗುತ್ತೆ. ಇನ್ನು ಒಂದು ಐದಾರು ಜಾಗ್ರತೆ ಕುಂಭರಾಶಿಯವರು ಒಂದು ಭೂಮಿ ವ್ಯಾಪಾರ ವ್ಯವಹಾರ ಮಾಡುವವರು ಈ ತಿಂಗಳಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿಕೊಳ್ಳಬೇಕು. ಎರಡನೆಯದಾಗಿ ತಂದೆಯವರ ವಿಷಯದಲ್ಲಿ ಆರೋಗ್ಯ, ತಂದೆ ತಾಯಿ ಎಲ್ಲ ಹಿರಿಯರು ಅಂತ ಇಟ್ಕೊಳ್ಳಿ, ಅಂಥವರ ವಿಷಯದಲ್ಲಿ ಆರೋಗ್ಯ. ಮೂರನೆಯದಾಗಿ ನಿಮ್ಮ ವಿಷಯನೂ ಆರೋಗ್ಯ ಅಂತ ಆಯಿತು. ನಾಲ್ಕನೆಯದಾಗಿ ಹಣಕಾಸು ಕೊಡುವಾಗ ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆ. ಯಾಕಂದರೆ ಎಷ್ಟೋ ಸಲ ನಾವು ಅಂದುಕೊಳ್ಳುತ್ತೇವೆ ವ್ಯವಹಾರದಾಗಿ ತೊಂದರೆ ಆಗಿಬಿಡುತ್ತೆ, ಆ ವ್ಯವಹಾರ ಬಂದಂಥ ಸರಿಯಾದಂಗೆ ಆಗುತ್ತೆ, ಇನ್ನೊಂದು ಸಲ ಸರಿಯಾಗುವುದಿಲ್ಲ. ಹೀಗೆ ಇಂತಹ ಬಹಳ ಸಮಸ್ಯೆಗಳು ಕೂಡ ಬರುತ್ತೆ. ಹಾಗಾಗಿ ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದನೂ ಕೂಡ ಸರಿಯಾಗಿ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಬನ್ನಿ. ಅದರಿಂದ ಹೆಚ್ಚಿದ ಹೆಚ್ಚಿನ ಲಾಭಾಂಶಗಳಾಗುತ್ತೆ. ಹಾಗೆ ಅನಂತರದಲ್ಲಿ ಐದನೆಯದಾಗಿ ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣವೇ ನಿಮ್ಮ ಚಿಂತೆ ಏನಿರಬೇಕು ಅಂದರೆ ಗುರುವಿನ ಬಗ್ಗೆ ಚಿಂತೆ ಮಾಡಬೇಕು. ಗುರು ಭಗವಂತನ ಧ್ಯಾನ ಮಾಡ್ತಾ ಹೋಗಬೇಕು. ಭಗವಂತ ಗುರು ನಮ್ಮ ಕೈ ಹಿಡಿತಾನೆ, ಗುರು ಆಶೀರ್ವಾದ ಮಾಡ್ತಾನೆ ಅಂತಾನೆ ಇಟ್ಕೊಂಡಿರ್ಬೇಕು. ಇನ್ನು ಗುರು ಪಂಚಮಕ್ಕೆ ಬಂದರೆ ಏನಪ್ಪ ನಿಮಗೆ ಗುರುಬಲ ಬಂದಿದೆ, ಅದರಿಂದ ಏನು ಶುಭ ಆಗಬಹುದು ಅಂತಂದರೆ ಪೂರ್ವ ಪುಣ್ಯ ಸ್ಥಾನ ಅಂದರೆ ಹಿಂದೆ ಬ್ಯಾಲೆನ್ಸ್ ಏನೇನೋ ಇದೆಯೋ, ಯಾರಾದರೂ ಒಂದು ವ್ಯಕ್ತಿಗಳು ದುಡ್ಡು ಕೊಡಬೇಕಾದ್ರೆ ದುಡ್ಡು ಕೊಡಬಹುದು ಗುರುವಿನಿಂದ. ಅನಂತರದಲ್ಲಿ ಎರಡನೆಯದಾಗಿ ನೀವು ಹಿಂದೆ ಯಾರೋ ಒಬ್ಬರಿಗೆ ಅವರು ಕಷ್ಟದಲ್ಲಿದ್ದಾಗ ನೀವು ಸಹಾಯ ಮಾಡಿದರೆ ಅವರು ಚೆನ್ನಾಗಿ ಆದಾಗ ನಿಮಗೆ ಒಂದು ಬೆಳಕನ್ನು ಕೊಡಬಹುದು. ಯಾಕಂದರೆ ಪರಸ್ಪರಂ ಭಾವಜಂತಂ ಶೇ ಶೇಜಮ ಅಂತ ನಾವು ಯಾವಾಗಲೂ ಒಂದೇ ಥರನೇ ಇರುವುದಿಲ್ಲ. ಯಾಕಂದರೆ ಈಗ ಹೀಗೆ ಇರಬಹುದು, ನಾಳೆ ಹೇಗೇಗೋ ಇರಬಹುದು. ಹಾಗಾಗಿ ಪ್ರತಿಯೊಂದು ಮನುಷ್ಯನಿಗೂ ಕೂಡ ಏರಿಳಿತ ಹೇಳುವಂಥದ್ದು ಬಂದೇ ಬರುತ್ತೆ. ಯಾವಾಗಲೂ ಒಂದೇ ಥರ ನಡ್ಕೊಂಡು ಹೋಗುವುದಿಲ್ಲ, ಅಥವಾ ಯಾವಾಗಲೂ ಕೂಡ ಅಪ್ಪನೇ ನಡ್ಕೊಂಡು ಹೋಗುವುದಿಲ್ಲ.
ಹಾಗಾಗಿ ನಿಮ್ಮ ಏರಿಳಿತಗಳ ಸಮಯದಲ್ಲಿ ಆ ಭಗವಂತನು ಯಾವುದೋ ಸಮಯದ ಹಿಂದೆಯೇ ವರ್ಷನೋ ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಹಿಂದೆ ಎಷ್ಟೋ ಸಲ ನಾವು ನೋಡುತ್ತೇವೆ, ಒಂದೊಂದು ವ್ಯಕ್ತಿಗಳು ಸಹಾಯ ಮಾಡಿದ್ದು ಅಂತಂದರೆ ಅವನು ಪರಸ್ಪರ ಬಹಳ ಚೇಂಜ್ ಆಗಿಬಿಡ್ತಾನೆ. ಯಾರೋ ಒಂದೊಂದು ಫೋನ್ ಮಾಡಿ ಹೇಳಿದರೆ ಅವರ ಫೋನ್ ಟೈಮೇ ಬದಲಾಗಿ ಹೋಗುತ್ತದೆ. ಜಸ್ಟ್ ಫೋನ್ ಕಾಲ್, ಇನ್ನು ಬೇರೆ ಏನೂ ಬೇಕಾಗೋದಿಲ್ಲ. ಹಾಗೆ ಜಗತ್ತಿನ ಪರಿಸ್ಥಿತಿ ಬದಲಾವಣೆ ಆಗಬೇಕು, ಟೈಮ್ ಚೇಂಜ್ ಆಗಬೇಕು ಅಂದರೆ ಅಷ್ಟೇ ಸಲ ಸಹ ಆಗ್ತದೆ. ಯಾರೋ ಒಬ್ಬರ ಹತ್ರ ಹೋಗ್ತೀರಿ, ಹೋಗಿ ಹಿಂದೆ ಆಗಿದೆ ಅಂತ ತಕ್ಷಣ ಅವನು ಫೋನ್ ಮಾಡಿ ಹೇಳ್ತಾನೆ, ಅಲ್ಲಿ ಕೆಲಸ ಆಗ್ತದೆ, ಮತ್ತಿನ್ನೇನು ಬೇಕಾಗೋದಿಲ್ಲ. ಹಾಗೆ ಅವರವರ ಪ್ರಭಾವ, ಅವರವರ ಯೋಗ್ಯತೆ, ಅವರವರ ಯೋಗ, ಅವರವರ ಅಧಿಕಾರ ಹೇಳುವಂಥದ್ದು ಇನ್ನೊಬ್ಬನಿಗೂ ಕೂಡ ಸಾಕಷ್ಟು ಮಾಡಿಕೊಡುತ್ತದೆ. ಹಾಗಾಗಿ ಅಂತಹ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಈ ರಾಶಿಯವರಿಗೆ ಒಳ್ಳೆಯದು ಮಾಡಬಹುದು ಕುಂಭ ರಾಶಿಯವರಿಗೆ. ಮತ್ತೆ ನಿರಂತರವಾಗಿ ಶಿವನನ್ನು ಯಾರು ರಾಶಿಯವರು ಆರಾಧನೆ ಮಾಡ್ತಾ ಇದ್ದಾರೋ ಅಂಥವರಿಗೆ ವಿಶೇಷವಾದ ಫಲವನ್ನು ಗುರು ಕೊಡುತ್ತಾನೆ. ಪಂಚಮಕ್ಕೆ ಬಂದಾಗ ಪೂರ್ವ ಪುಣ್ಯ ನಿಮ್ಮ ಹಿಂದೆ ಏನೇನು ಬ್ಯಾಲೆನ್ಸ್ ಇದೆಯೋ ಅದನ್ನು ಕೂಡ ಕೊಡ್ತಾನೆ. ಐದೇ ಐದನೇ ಗುರು ಇನ್ನೇನಾದರೂ ಪಾರ್ಟ್ ಟೈಮ್ ಕೆಲಸ ಮಾಡೋಣ, ಇನ್ನೇನಾದರೂ ಒಂದು ಪ್ರಯತ್ನ ರೀತಿಯಲ್ಲಿ ಹೋಗೋಣ ಹೇಳುವುದನ್ನು ಕೂಡ ಮಾಡ್ತಾನೆ. ಅವನು ನಿಮ್ಮನ್ನು ಮುಳುಗಲಿಕ್ಕೆ ಬಿಡುವುದಿಲ್ಲ, ಕೈ ಬಿಡುವುದಿಲ್ಲ. ಎಲ್ಲೋ ಒಂದು ಕಡೆಗೆ ನಿಮ್ಮನ್ನು ಎತ್ತುತ್ತಾನೆ, ಎಲ್ಲೋ ಒಂದು ಕಡೆಗೆ ಬೆಳೆಸುತ್ತಾನೆ, ನಿಮಗೂ ಬೆಳೆಯುವ ಹಾಗೆ ಈ ಭಗವಂತ ಮಾಡ್ತಾನೆ. ಇದಿಷ್ಟು ಈ ತಿಂಗಳಲ್ಲಿ ನಮಗೆ ಶುಭವಾದಂತಹ ಫಲಗಳು, ನಕ್ಷತ್ರ ಪರಿಹಾರಗಳು. ಧನಿಷ್ಠ ನಕ್ಷತ್ರ ಮೂರು ನಾಲ್ಕನೇ ಪಾದ ನೋಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಧನಿಷ್ಠ ನಕ್ಷತ್ರದವರು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶಿವನ ಧ್ಯಾನವನ್ನು ಮಾಡಿ, ಖಂಡಿತ ಶಿವ ನಿಮ್ಮನ್ನು ಕೈ ಹಿಡಿತಾನೆ. ಓಕೆ, ಇಷ್ಟು ಈ ಮಾಸ ಭವಿಷ್ಯ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಓಕೆ, ಈ ವಿಷಯ ಅಂದರೆ ಇವತ್ತಿನ ವಿಷಯದ ಬಗ್ಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all. ಮತ್ತು ಕುಂಭರಾಶಿಯವರಾಗಿದ್ದರೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಷಯದಲ್ಲಿ. Okay, bye friends.